ಆತ್ಮೀಯ ವೀಕ್ಷಕರೇ, ಕರ್ನಾಟಕದ ವಿವಿಧ ಕ್ಷೇತ್ರಗಳ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಈ ನಮ್ಮ ಈ ಭಾಗ ಇರುವಂಥದ್ದು ನೈಋತ್ಯ ಕ್ಷೇತ್ರ, ಶಿಕ್ಷಕರು ಮತ್ತು ಪದವೀಧರರ ಕ್ಷೇತ್ರ. ಇಲ್ಲಿ sullia ತಾಲೂಕಿನ ಮಟ್ಟಿಗೆ 2 ಮತದಾನ ಕೇಂದ್ರಗಳಿವೆ. 4 ಮತದಾನ 4 ಕಡೆ, ಅಂದರೆ ಶಿಕ್ಷಕರ ಮತದಾನ ಕೇಂದ್ರ 2 ಮತ್ತು ಪದವೀಧರರ ಮತಕೇಂದ್ರ 2 ನಡೀತಾ ಇದೆ ಪಂಜ ಮತ್ತು ಸುಳ್ಯದಲ್ಲಿ. ನಾನು ಈಗ ಇರುವಂಥದ್ದು ಸುಳ್ಯದ ತಾಲೂಕು ಕಚೇರಿಯಲ್ಲಿ. ಇಲ್ಲೂ ಕೂಡ ಬೆಳಗ್ಗಿನಿಂದ ಮತದಾನ ಪ್ರಕ್ರಿಯೆ ಆರಂಭಗೊಂಡು ಸರಾಗವಾಗಿ ನಡೀತಾ ಇರುವಂಥದ್ದು. ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣೆ ನಡೀತಾ ಇದೆ. ಆತ್ಮೀಯ ವೀಕ್ಷಕರೇ, ತಾವು ಗಮನಿಸ್ತಾ ಇದ್ದೀರಿ, ಇದು ಸುಳ್ಯದ ಚುನಾವಣಾ ತಾಲೂಕು ಕಚೇರಿಯಲ್ಲಿ ಚುನಾವಣಾ ಪ್ರಕ್ರಿಯೆ ನಡೀತಾ ಇರುವಂಥದ್ದು. ಈ ಪದವೀಧರ ಕ್ಷೇತ್ರದಲ್ಲಿ 10 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬಂಡಾಯ ಅಭ್ಯರ್ಥಿಗಳು ಕೂಡ ಕಣದಲ್ಲಿರುವುದರಿಂದ ಇಲ್ಲಿ ಕುತೂಹಲ ಮೂಡಿದೆ. ಶಿಕ್ಷಕರ ಕ್ಷೇತ್ರದಲ್ಲಿ ಕೂಡ ಬಂಡಾಯದ ಬಿಸಿ ಇದ್ದು ಒಟ್ಟು 8 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಈ ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಆಯನೂರು ಮಂಜುನಾಥ್, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿ, ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಉಡುಪಿಯ ಮಾಜಿ ಶಾಸಕ ರಘುಪತಿ ಭಟ್, ವಕೀಲರಾದ ಶಾರಾಜ್ ಮುಜಾಹಿದೀನ್ ಸಿದ್ದಿಕಿ, ಅದೇ ರೀತಿಯಲ್ಲಿ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ SP Dinesh ಅವರು ಕಣದಲ್ಲಿದ್ದಾರೆ. ಇನ್ನು ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ doctor KK Manjunath, BJP JDS ಮೈತ್ರಿ ಅಭ್ಯರ್ಥಿಯಾಗಿ ಭೋಜೇಗೌಡ, ಡಾಕ್ಟರ್ ಅರುಣ್ ಹೊಸಕೊಪ್ಪ, ನಂಜೇಶ್ BR ಮೊದಲಾದವರು ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಈ ನೈಋತ್ಯ ಪದವೀಧರ ಕ್ಷೇತ್ರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಗಳಿಗೆ ಇಂದು ಮತದಾನ ನಡೀತಾ ಇರುವಂಥದ್ದು. ಈ sullia ತಾಲೂಕಲ್ಲಿ ತಲಾ 2 ಬೂತ್ಗಳನ್ನು ರಚಿಸಲಾಗಿದೆ. sullia ಹೋಬಳಿ ವ್ಯಾಪ್ತಿಯ ಮತದಾರರು sullia ತಾಲೂಕು ಕಚೇರಿಯಲ್ಲಿ, ಅಂದರೆ ಇಲ್ಲಿ ಬಂದು ಮತ ಚಲಾಯಿಸಬೇಕು. ಪಂಜ ಹೋಬಳಿಯ ಮತದಾರರು ಪಂಜನಾಡ ಕಚೇರಿಯಲ್ಲಿ ಮತ ಚಲಾಯಿಸಬೇಕು. ಪದವೀಧರ ಕ್ಷೇತ್ರದ ಮತದಾರರಾಗಿ ಈ sullia ತಾಲೂಕಲ್ಲಿ ಒಟ್ಟು 1395 ಮಂದಿ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. sullia ಹೋಬಳಿಯಲ್ಲಿ 1162 ಮತದಾರರಿದ್ದು ಅವರಲ್ಲಿ 596 ಪುರುಷರು ಮತ್ತು 566 ಮಂದಿ ಮಹಿಳೆಯರು. ಪಂಜ ನಾಡ ಕಚೇರಿ ವ್ಯಾಪ್ತಿಯಲ್ಲಿ 233 ಮಂದಿ ಮತದಾರರಿದ್ದು ಅವರಲ್ಲಿ 110 ಮಂದಿ ಪುರುಷರು ಮತ್ತು 123 ಮಂದಿ ಮಹಿಳೆಯರಿದ್ದಾರೆ. sullia ಹೋಬಳಿಯವರು sullia ತಾಲೂಕು ಕಚೇರಿಯ ಹಳೆ ಕಟ್ಟಡದಲ್ಲಿ ಸ್ಥಾಪಿಸಿರುವಂಥ ಈ ಮತಗಟ್ಟೆಯಲ್ಲಿ ಹಾಗೂ ಪಂಜ ಹೋಬಳಿಯವರು ಪಂಜ ನಾಡ ಕಚೇರಿ ಹಳೆ ಕಟ್ಟಡದಲ್ಲಿ ಸ್ಥಾಪಿಸಿರುವಂತಹ ಮತಗಟ್ಟೆಯಲ್ಲಿ ಮತವನ್ನು ಚಲಾಯಿಸಬೇಕಾಗಿದೆ. ಶಿಕ್ಷಕರ ಕ್ಷೇತ್ರದ ಮತದಾರರಾಗಿ sullia ತಾಲೂಕಲ್ಲಿ 529 ಮಂದಿ ನೋಂದಾವಣೆ ಮಾಡಿಕೊಂಡಿದ್ದಾರೆ. ಇವರಲ್ಲಿ sullia ಹೋಬಳಿಯಲ್ಲಿ 473 ಮಂದಿ, ಪಂಜ ಹೋಬಳಿಯಲ್ಲಿ 56 ಮಂದಿ ಇದ್ದಾರೆ. sullia ಹೋಬಳಿಯವರಿಗೆ sullia ತಾಲೂಕು ಕಚೇರಿಯ ಹೊಸ ಕಟ್ಟಡದಲ್ಲಿ ಮತಗಟ್ಟೆಯನ್ನು ಸ್ಥಾಪಿಸಲಾಗಿದೆ. ಪಂಜ ಹೋಬಳಿಯವರಿಗೆ ಪಂಜನಾಡ ಕಚೇರಿಯ ಹೊಸ ಕಟ್ಟಡದಲ್ಲಿ ಮತಗಟ್ಟೆ ಸ್ಥಾಪಿಸಲಾಗಿದೆ. ಈ ಮತದಾನ ಪ್ರಕ್ರಿಯೆ ಇದೀಗ ನಡೀತಾ ಇರುವುದನ್ನು ತಾವು ಗಮನಿಸಿಕೊಳ್ಳಬಹುದು.
ವೀಕ್ಷಕರೇ, ಈ ವಿಧಾನ ಪರಿಷತ್ತಿನ ನೈರುತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇರುವಂಥದ್ದು. sullia ಮತ್ತು ಪಂಜ ಎರಡು ಕೇಂದ್ರಗಳಲ್ಲಿ ಈ sullia ತಾಲೂಕಿಗೆ ಸಂಬಂಧಪಟ್ಟಾಗಿ ಮತದಾನ ನಡೀತಾ ಇದೆ. ಇದರ ಮೇಲ್ವಿಚಾರಣೆ ನಡೆಸ್ತಾ ಇರುವಂಥದ್ದು ಸುಳ್ಯದ ತಹಶೀಲ್ದಾರ್ ಆಗಿರುವಂಥ ಜಿ ಮಂಜುನಾಥ್ ಅವರು. ಅವರು ನಮ್ಮೊಂದಿಗಿದ್ದಾರೆ. ಬೆಳಗಿನಿಂದ ಮತದಾನ ಸ್ಟಾರ್ಟ್ ಆಗಿದೆ ಸರ್, ಹೇಗೆ ನಡೀತಾ ಇದೆ?
ಎಲ್ರಿಗೂ ನಮಸ್ಕಾರ. ನೈಋತ್ಯ ಪದವೀಧರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರ ಸಂಬಂಧಪಟ್ಟಂಗೆ 4 ಪೊಲೀಸ್ ಸ್ಟೇಷನ್ಗಳನ್ನು ನಾವು ಮಾಡಿದ್ದೀವಿ. ಪಂಜಾಬ್ ಹೋಬಳಿನಲ್ಲಿ ನಾಡ ಕಚೇರಿನಲ್ಲಿ ಹೊಸ ಬಿಲ್ಡಿಂಗ್ ಮತ್ತು ಹಳೆ ಬಿಲ್ಡಿಂಗಲ್ಲಿ 2 ಪೊಲೀಸ್ ಸ್ಟೇಷನ್ ಇದೆ. ಮತ್ತು ನಮ್ಮ ತಾಲೂಕು ಕಚೇರಿನಲ್ಲಿ 2 ಪೊಲೀಸ್ ಸ್ಟೇಷನ್ಗಳನ್ನು ಮಾಡಿದ್ದೀವಿ. ಟೋಟಲ್ ನಮ್ಮಲ್ಲಿ ಪದವೀಧರ ಕ್ಷೇತ್ರಕ್ಕೆ 1395 ವೋಟರ್ಸ್ ಇದ್ದಾರೆ. ಶಿಕ್ಷಕರ ಕ್ಷೇತ್ರಕ್ಕೆ 529 ವೋಟರ್ಸ್ ಇದ್ದಾರೆ. ಅಲ್ಲ, ಆರಾಮಾಗಿ ಕೂಲಾಗಿ ನಡೀತಾ ಇದೆ. ಬೆಳಗ್ಗೆ 8 ಗಂಟೆಯಿಂದ ಕ್ಯೂನಲ್ಲಿ ನಿಂತ್ಕೊಂಡು ವೋಟ್ ಹಾಕ್ತಾ ಇದ್ದಾರೆ. ಏನು ಸಮಸ್ಯೆ ಇಲ್ಲ. ಇವತ್ತು 4 ಗಂಟೆವರೆಗೂ ವೋಟಿಂಗ್ ಇರುತ್ತೆ, ಆರಾಮಾಗಿ ಆಗ್ತದೆ. ಇಲ್ಲಿವರೆಗೂ ನಮ್ಗೆ 10 ಗಂಟೆಗೆ 8ರಿಂದ 10 ಗಂಟೆವರೆಗೂ ಒಂದು ರಿಪೋರ್ಟನ್ನು ತಗೊಂಡಿದ್ದೀವಿ. 34% ಪದವೀಧರ ಕ್ಷೇತ್ರದಾಗಿದೆ, ಹಾಗೆ 36% ಶಿಕ್ಷಕರ ಕ್ಷೇತ್ರದ ವೋಟಿಂಗ್ ಆಗಿದೆ ಸರ್. ಮತಪತ್ರಗಳೆಲ್ಲ ಇವತ್ತು 4 ಗಂಟೆ ಆದಮೇಲೆ ನಾವು ಡಿಮಸ್ಟಿಂಗು ನಾವು ಪುತ್ತೂರಲ್ಲಿ ಮಾಡಬೇಕಾಗುತ್ತೆ. ಪುತ್ತೂರು AC ಆಫೀಸ್ಗೆ ನಾವು ಸಾಯಂಕಾಲ ಇದೆಲ್ಲ ಕಂಪ್ಲೀಟ್ ಆದಮೇಲೆ ವಿತ್ ಡಾಕ್ಯುಮೆಂಟು ಮತ್ತು ಪೊಲೀಸ್ ಎಸ್ಕಾರ್ಟ್ ಬಂದು ನಾವು ತೊಗೊಂಡೋಗ್ತೀವಿ. ಅಲ್ಲಿಂದ ಮೈಸೂರಿಗೆ.
ವೀಕ್ಷಕರೇ, ಈ ನೈರುತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇರುವಂಥದ್ದು. ಅಭ್ಯರ್ಥಿಗಳ ಪರ ಮತಯಾಚನೆಯಲ್ಲಿ ಕೂಡ ತೊಡಗಿದ್ದಾರೆ. SL Bhojegowda ಹಾಗೂ ಡಾಕ್ಟರ್ ಧನಂಜಯ ಸರ್ಜಿ ಇವರ ಪರವಾಗಿ ಮತಯಾಚನೆಗೆ BJP ನಾಯಕರು ಕೂಡ ಸೇರಿದ್ದಾರೆ. ಮೇಡಮ್, ನಮ್ಮೊಂದಿಗೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿರುವಂಥ ಗುಣವತಿ ಕೊಲ್ಲಂತಡ್ಕ ಅವರಿದ್ದಾರೆ. ಹೇಗೆ ನಡೀತಾ ಇದೆ ಚುನಾವಣೆ?
ತುಂಬ ನಡೀತೈತೆ, ಜೋರಾಗಿ ನಡೀತಾ ಇದೆ, ಪರವಾಗಿಲ್ಲ. ಸಾಧಾರಣ ಒಂದು 50% ಬಂತು.
ಆಗಿದೆ. ಹೋಗಿ ಜಗನ್ನಾಥ ಜಯನಗರ ಅವರು ನಮ್ಮೊಂದಿಗಿದ್ದಾರೆ.
ಈ ಬಾರಿಯ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಬಹಳ ಬಿರುಸಿನಿಂದ ನಡೀತಿದೆ. ಬಹುತೇಕ ಒಂದು 50ರಷ್ಟು ಶೇಕಡ ಮತದಾನ ಆಗಿದೆ ಇಲ್ಲಿ. ಆಲ್ಮೋಸ್ಟ್ ಎಲ್ಲ BJP ಪರವೇ ನಮ್ಮ ಮತಗಳು ಆಗ್ತಾ ಇರುವಂಥದ್ದು ನಮ್ಮ ಈಗ ಗಮನಿಸ್ತಾ ಇದ್ದೇವೆ. ತೊಂದರೆ ಇಲ್ಲ, ಒಳ್ಳೆಯ ನಿರೀಕ್ಷೆ ಇದೆ, ಬರ್ಬೋದು.
ಆತ್ಮೀಯ ವೀಕ್ಷಕರೇ, ಈ ನೈಋತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆಗೆ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾ ಇರುವಂಥ ಆಯನೂರು ಮಂಜುನಾಥ್ ಮತ್ತು ಡಾಕ್ಟರ್ ಮಂಜುನಾಥ್ ಇವರ ಪರವಾಗಿ ಮತಯಾಚನೆಗೆ ಕಾಂಗ್ರೆಸ್ ನಾಯಕರು ಕೂಡ ಇಲ್ಲಿ ಉತ್ಸಾಹದಿಂದ ಸೇರಿದ್ದಾರೆ. ಅನೇಕ ನಾಯಕರು ಇಲ್ಲಿದ್ದಾರೆ. ನಮ್ಮೊಂದಿಗೆ sullia ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ PC Jayaram ಅವರಿದ್ದಾರೆ. ಸರ್, ಹೇಗೆ ನಡೀತಾ ಇದೆ ಮತದಾನ ಪ್ರಕ್ರಿಯೆ?
ಮತದಾನ ಪ್ರಕ್ರಿಯೆ ಬೆಳಗಿನಿಂದಲೇ ಆರಂಭವಾಗಿದೆ. ಡಾಕ್ಟರ್ ಮಂಜುನಾಥ್, KK Manjunath Kumar master ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ನಮ್ಮದು. ಆಯನೂರು ಮಂಜುನಾಥ್ರವರು ಪದವೀಧರ ಕ್ಷೇತ್ರದ ಅಭ್ಯರ್ಥಿ. ಈಗಾಗಲೇ ಈ ತಾಲೂಕಿನಲ್ಲಿರತಕ್ಕಂಥ ಎಲ್ಲ ಗ್ರಾಮಗಳಲ್ಲಿರತಕ್ಕಂಥ ಮತದಾರರನ್ನು, ಶಾಲೆಗಳಲ್ಲಿರತಕ್ಕಂಥ ಮತದಾರರನ್ನು ನಾವೆಲ್ಲ ಈಗ ಸಂಪರ್ಕವನ್ನು ಮಾಡಿದ್ದೇವೆ. ಈಗ ಇಲ್ಲಿ ಮತಯಾಚನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಬಹುತೇಕ ಜನ ಈಗ ಬಂದು ಮತವನ್ನು ಹಾಕಿದ್ದಾರೆ. ಆದರೆ ಬರತಕ್ಕಂಥವರನ್ನು ಕೂಡ ನಾವು ಇಲ್ಲಿ ಪುನಃ ಮನವೊಲಿಸಿ ಪಕ್ಷಕ್ಕೆ ಅಭ್ಯರ್ಥಿಗಳಿಗೆ ಮತ ಹಾಕುವಂತೆ ಪ್ರಯತ್ನಗಳನ್ನು ಮಾಡ್ತಿದ್ದೆ. ಬಹುಶಃ ಅವರಿಬ್ಬರು ಅಭ್ಯರ್ಥಿಗಳು ಗೆಲ್ತಾರೆ ಅಂತ ಹೇಳ್ತಕ್ಕಂಥ ನಿರೀಕ್ಷೆ ನಮ್ಮಲ್ಲಿದೆ.
ಈ ಭಾಗದ ಈ ಚುನಾವಣಾ ಉಸ್ತುವಾರಿಗಳಾಗಿರುವಂತಹ ಪ್ರದೀಪ್ ಕುಮಾರ್ ರೈ ಪಾಂಬಾರು ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ.
ಈಗಾಗಲೇ ಶಿಕ್ಷಕರ ಕ್ಷೇತ್ರದ ವೋಟರ್ಸನ್ನು ನಾವು ಭೇಟಿ ಮಾಡಿ ಮತಯಾಚನೆ ಮಾಡಿದ್ದೇವೆ. ಹಾಗೆಯೇ ನಮ್ಮ ಪದವೀಧರ ಮತದಾರರನ್ನು ಕೂಡ ನಾವು ಭೇಟಿ ಮಾಡಿ ಮತವನ್ನು ಕೇಳಿದ್ದೇವೆ. ನಮ್ಮ sullia ಬ್ಲಾಕಿಂದ ಹಾಗೂ sullia ತಾಲೂಕಿಂದ ಉತ್ತಮ ಒಂದು ಮತ ಫಲಿತಾಂಶವನ್ನು ನಾವು ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಶಿಕ್ಷಕರ ಕ್ಷೇತ್ರದಲ್ಲಿ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ಲುತ್ತಾರೆ. ಹಾಗೆಯೇ ಪದವೀಧರ ಅಭ್ಯರ್ಥಿ ಆದ ಅಯ್ಯನೂರು ಮಂಜುನಾಥ್ ಅವರು ಕೂಡ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತಾರೆ ಅಂತೇಳಿ ನಮ್ಮ ಆಶಯ.
ವೀಕ್ಷಕರೇ, ಈ sullia ದ ಮತದಾನ ಕೇಂದ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಾಯಕರ ಬೂತ್ನ ಹೊರತಾಗಿರುವಂಥದ್ದು SP Dinesh ಅವರು. SP Dinesh ಅವರು ಈ ಹಿಂದೆ 2 ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ದರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ಆದರೆ ಈ ಬಾರಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನು ನಿರಾಕರಿಸಲಾಯಿತು. ಹಾಗಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಅವರ ಪರವಾಗಿ ಕೂಡ ಒಂದು ಬೂತ್ ಇದೆ. ಮೇಡಮ್, ದಿನೇಶ್ ಪರವಾಗಿ ಮತಯಾಚನೆಯನ್ನು ಮಾಡ್ತಾ ಇದ್ದೀರಿ.
ಆತ್ಮೀಯರೇ, ನಾನಿವತ್ತು CPIM ಪಕ್ಷದ ಒಂದು ಮೆಂಬರ್ ಆಗಿ ಇವತ್ತು ನಾನು ಪ್ರತಿ ಸಲನೂ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾ ಇರೋದು. ಯಾಕೆಂದ್ರೆ ಸಿದ್ದರಾಮಯ್ಯನವರ ಗ್ಯಾರಂಟಿಗಳ ಬಗ್ಗೆ, ಮಹಿಳೆಯರ ಬಗ್ಗೆ ಅವರಿಗೆ ತುಂಬಾ ಕಾಳಜಿ ಇದೆ. ಆದುದರಿಂದ ನಾನು ಪ್ರತಿ ಸಲನೂ ಕಾಂಗ್ರೆಸ್ಸಿಗೆ ಬೆಂಬಲ ಮಾಡ್ತಾ ಇರೋದು. ಆದರೆ ಈ ಸಲ ಒಂದು SP ದಿನೇಶ್ರವರಿಗೆ ಬೆಂಬಲವಾಗಿ ನಿಮ್ಮ ಎಲ್ಲರ ಮತವನ್ನು ಕೇಳ್ತಾ ಇದ್ದೇನೆ.
ಕ್ಷೇತ್ರದ ಶಾಸಕರಾಗಿರುವಂತಹ ಭಾಗೀರಥಿ ಮುರುಳ್ಯವರು ಈ ಒಂದು ಮತಯಾಚನೆ ಪ್ರಕ್ರಿಯೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. sullia ದ ಮತದಾನ ಕೇಂದ್ರದಲ್ಲಿ ಬಿಜೆಪಿ ನಾಯಕರೊಂದಿಗೆ ಅವರು ಕೂಡ ಮತಯಾಚನೆ ಮಾಡ್ತಾ ಇದ್ದಾರೆ. ಮೇಡಮ್ ಹೇಳಿ.
ಈಗಾಗಲೇ ನಮ್ಮದು ಒಳ್ಳೆ ಪೋಲಿಂಗ್ ಆಗ್ತಾ ಉಂಟು. ಈ ಸಲ ನಮ್ಮದು ಭೋಜೇಗೌಡರು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸ್ತಿದ್ದಾರೆ. ಡಾಕ್ಟರ್ ಧನಂಜಯ ಸರ್ದು ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿದರು. ಇಬ್ಬರ ಗೆಲುವು ಕೂಡ ನಿಶ್ಚಿತ. ಒಳ್ಳೆಯ ಮತದಾನ ಪೋಲು ಆಗ್ತಾ ಉಂಟು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 0824224131 4, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019. Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರೂ. 220 ರೂಪಾಯಿಗಳು ಮಾತ್ರ.
ಪ್ರತಿ ದಿನವೂ ಹೊಸ ಹೊಸ ಸ್ಟಾಕ್ಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.